ತುಂಬ ಈಸಿಯಾಗಿ Arive Soppu palya ಬೇಗ ಮಾಡ್ಕೊಬೋದು. ಸಿಂಪಲ್, ತುಂಬ ಇಂಗ್ರೀಡಿಯೆಂಟ್ಸ್ ಹಾಕೋಷ್ಟಿಲ್ಲ. ಸೊ ಚಪಾತಿಗೆ ಏನಾದರೂ ಬೇಗ ಬೇಕು ಅಂತಂದರೆ ಈ ಪಲ್ಯ ತುಂಬ ಹೆಲ್ತ್ಗೆ ಒಳ್ಳೇದು ಮಾಡ್ಕೊ. ಕಟ್ ಮಾಡಿರೋ ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಕಲಿಸ್ಕೊಂಡು ಆಮೇಲೆ ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. Arive Soppu ತುಂಬ ಒಳ್ಳೆಯದು ಹೆಲ್ತಿಗೆ. ಇದನ್ನು ಜಸ್ಟ್ ವಾಶ್ ಮಾಡಿಕೊಂಡು ಕಟ್ ಮಾಡಿ ಹಾಕ್ತಿರೋದು ಅಷ್ಟೇ. ಜಸ್ಟ್ 4 ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ತಿರೋದು ಇದು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಕ್ವಾಂಟಿಟಿ ತುಂಬ ಕಮ್ಮಿ ಆಗುತ್ತೆ, ಅಷ್ಟು ನಾವು ಮಿಕ್ಸ್ ಮಾಡ್ಕೊಬೇಕು. ಅದಾದಮೇಲೆ ನಾವು ಕಡಲೆ ಬೀಜ ಪೌಡರು ನಾವು ಹುರಿದ್ಬಿಟ್ಟು ಈ ಥರ ದೊಡ್ಡ ದೊಡ್ಡದಾಗಿ ನಾವು ಗ್ರೈಂಡ್ಗೆ ಹಾಕ್ಕೊಂಡು ಈ ಥರ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೀವು ಒಂದ್ಸತಿ. ಇಲ್ಲಾಂದರೆ ನೀವು ಮುಂಚೆನೇ ಕಡಲೆ ಬೀಜ ಪೌಡ್ರು ಹುರಿದು ಇಟ್ಕೊಂಡಿರಿ, ಬೇಗ ಆಗೋಗುತ್ತೆ ಇದು. ಸಿಂಪಲಾಗಿ ಈಸಿಯಾಗಿ ಬೇಗ ಮಾಡ್ಕೊಬೋದು. ಇದಾದಮೇಲೆ ಸ್ವಲ್ಪ ಹೊತ್ತು ನಾವು ಬೇಯೋದಕ್ಕಿಡೋಣ. ಅಷ್ಟರಲ್ಲಿ ನಾನು ಸಾಂಬಾರು ಪ್ರಿಪೇರ್ ಮಾಡಿದ್ದೆ. ಸೊ ಇದೇ ಸಾಂಬಾರು ನೋಡಿ. ಈ ಸಾಂಬಾರು ಬೇಕಂದರೆ ನೆಕ್ಸ್ಟ್ ಟೈಮ್ ಮತ್ತೆ ನಾನೆಲ್ಲ ಮಾಡಿ ತೋರಿಸ್ತೀನಿ. ಇದು ಮತ್ತೆ ನಮ್ಮ ಸ್ವಾಮಿಯವ್ರಿಗೆ ತಗೊಂಡೋಗಿ ಕೊಡ್ತಿರೋದು. ಫಸ್ಟ್ ಅವರೇ ಟೇಸ್ಟ್ ಮಾಡಲಿ, ಆಮೇಲೆ ನಾವೆಲ್ಲ ತಿನ್ನಬೇಕಲ್ವ, ಅದಕ್ಕೆ. ಈಗ ಅವ್ರ ಬಾಕ್ಸ್ಗೆಲ್ಲ ಫಿಲ್ ಮಾಡಿದ್ದಾಯಿತು, ನಾನು ಬಾಕ್ಸ್ಗೆ ಹಾಕ್ಕೊಂಡಿದ್ದಾಯಿತು. ಬೇಗ ಬೇಗ ಈಗ ಆಫೀಸ್ ಹೋಗಬೇಕು. Thank you for watching. Please subscribe.